ನಾನು ಸಚಿವನಾಗಿದ್ದಾಗ ನಿಮಗೆಲ್ಲ ಗೊತ್ತಿದೆ, ಇದು ಕಿದ್ವಾಯಿ ಕ್ಯಾನ್ಸರ್ ಆಸ್ಪತ್ರೆ ಭಾಳ ದಿವಸ ಹಿಂದೆನೇ ಪ್ರಾರಂಭ ಆಗಿದ್ರು ಕೂಡ ಬಂದಾಗಿತ್ತು. ಇದನ್ನು ನಾವು ಮತ್ತೆ ಕಾರ್ಯಾರಂಭ ಮಾಡಿದ್ದು 2017ರಲ್ಲಿ ಅಲ್ಲ, 16ರಿಂದನೇ ಪ್ರಾರಂಭ ಮಾಡಿದ್ವಿ.
16ರಿಂದ ಶುರು ಆಯ್ತು.
ಈಗ ಸಾಕಷ್ಟು ಪ್ರಗತಿಯಾಗಿದೆ ಇಲ್ಲಿ. ಇಲ್ಲಿ ನೋಡಿ, ಏನಿಲ್ಲ ಅಂದರೂ ಕೂಡ ಈಗ OPD ಸುಮಾರು ಇಲ್ಲಿವರೆಗೆ 2020ರಿಂದ ಇದೆ, ಇದು ಇನ್ನೂ 17ರಿಂದ ಇಲ್ಲ. ಇಲ್ಲಿ 9267 OPD ಆಗಿದೆ. Registered cases 7831, confirm cases 7831, surgery 1521 surgeries ಆಗಿವೆ. ಕೀಮೋಥೆರಪಿ 12,808 ಕೀಮೋಥೆರಪಿ ಪ್ರೊಸೀಜರ್ಸ್ ಆಗಿವೆ. ಆಮೇಲೆ ರೇಡಿಯೇಷನ್ RT plan 1648. ಆಮೇಲೆ PRC cases
palliative care ಕೊನೆಯ ಹಂತದಲ್ಲಿ palliative care.
Palliative morphine ಕೊಡುವಂಥವ್ರ Patients.
Palliative ಕೇರಿಗೆ 1330. ಆಮೇಲೆ ನಂಬರ್ ಆಫ್ ಫಾಲೋಅಪ್ ಕೇಸಸ್ ಸುಮಾರು 77,508 ಫಾಲೋಅಪ್ ಆಗಿದೆ. ನಂಬರ್ ಆಫ್ ಅಡ್ಮಿಷನ್ ಇನ್ಪೇಷಂಟ್ಸ್ 11,687. ಈ ರೀತಿ ಈ ನಮ್ಮ ಈ ಆಸ್ಪತ್ರೆ ಭಾಳ ಸುಸಜ್ಜಿತವಾಗಿ ಕೆಲಸ ಮಾಡ್ತಾ ಇದೆ. ಅದಕ್ಕೆ ಇನ್ನೂ ಇದಕ್ಕೊಂದು ಮೇಲ್ದರ್ಜೆಗೆ ಒಯ್ಬೇಕು ಅಂತ ಹೇಳಿ ನಾವೇನು 76 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿಸಿ ಇದನ್ನು 300 ಬೆಡ್ ಹಾಸ್ಪಿಟಲ್ ಮಾಡೋಕ್ಕೆ ನಾವು ಪ್ಲ್ಯಾನ್ ಮಾಡಿದ್ದೀವಿ. ಅದರಲ್ಲಿ PET CT ಇರುತ್ತೆ, ಅದರಲ್ಲಿ ಇನ್ನೊಂದು high end linac machine provision ಇದೆ. ಆಮೇಲೆ ಬ್ರೇಕೆ ಥೆರಪಿ ಇದೆ, ಅಲ್ಲೊಂದು ಬ್ರೇಕೆ ಥೆರಪಿ ಇದೆ. ಆಮೇಲೆ 4
ನಾಲ್ಕು ಆಪರೇಷನ್.
ನಾಲ್ಕು ಆಪರೇಷನ್, ಆಮೇಲೆ MRI ಒಂದು ಡಯಾಗ್ನೋಸ್ಟಿಕ್
ಆಪ್ರೇಷನ್ OTs,
MRI.
ಆಮೇಲೆ MRI ಒಂದು ಡಯಾಗ್ನೋಸ್ಟಿಕ್ ಬ್ಲಾಕ್ ಕೂಡ ಅದರಲ್ಲಿ ಮಾಡ್ತಾ ಇದ್ದೀವಿ.
CT, ಗಾಮಾ ಕ್ಯಾಮ್ರಾನು ಇದೆ.
ಆಮೇಲೆ ಗಾಮಾ ಕ್ಯಾಮ್ರಾನು ಕೂಡ ಇದರಲ್ಲಿ ಇದೆ. ಹಾಗಾಗಿ ಇವತ್ತು ಕಲಬುರಗಿಯಲ್ಲಿ ಒಂದು ಫುಲ್ ಫ್ಲೆಜ್ ಅಂದರೆ ಈ ಕಲ್ಯಾಣ ಕರ್ನಾಟಕಕ್ಕಾಗಿ, ಇದು ಕೇವಲ ಕಲಬುರಗಿಗಲ್ಲ, ಇಡೀ ಕಲ್ಯಾಣ ಕರ್ನಾಟಕಕ್ಕಾಗಿ ಇದೊಂದು ರೀಜನಲ್ ಕ್ಯಾನ್ಸರ್ ಸೆಂಟರ್ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಇದನ್ನು ಮಾಡ್ತಾ ಇದ್ದೀವಿ. ಗೊತ್ತಾ, ಈಗ 100% ನಾವು ಬರೀ ಬಿಲ್ಡಿಂಗ್ ಮಾಡಿ ಬಿಡ್ತಾ ಇಲ್ಲ. ದಯವಿಟ್ಟು ಈ ರೀತಿ ಮೆಸೇಜ್ ಕೊಡೋಕೆ ಹೋಗಬೇಡಿ. ಟ್ರಾಮಾ ಸೆಂಟರ್ ಮಾಡಿದ್ದೀವಿ, ಟ್ರಾಮಾ ಸೆಂಟರ್ is functioning. ಅದು ಇದು this also tell ಇಲ್ಲ, ಇದನ್ನು ಹೇಳ್ತಾ ಇದ್ದೀನಿ ನಿಮಗೆ. ಈಗಾಗಲೇ ನಾವು ಇಲ್ಲಿ 80 ಬೆಡ್ ಹಾಸ್ಪಿಟ್ಲ್, 90 ಬೆಡ್ ಹಾಸ್ಪಿಟ್ಲ್ ನಡೀತಾ ಇದೆ. ಇಲ್ಲಿ ಸುಸಜ್ಜಿತವಾಗಿ ಎಲ್ಲ ಡಾಕ್ಟರ್ಸ್ ಇದ್ದಾರೆ, ಇಲ್ಲಿ ಯಾವುದೂ ಕೊರತೆ ಸದ್ಯಕ್ಕಿಲ್ಲ. ಆಮೇಲೆ ಇನ್ನೊಂದು ಕೆಲವೊಂದು ಪೋಸ್ಟು ಸ್ಯಾಂಕ್ಷನ್ ಮಾಡಿಸಿದ್ದೀವಿ. ನಮಗೆ ಕಿದ್ವಾಯಿ, ಬ್ಯಾಂಗ್ಳೂರು ಮತ್ತು ಕಲಬುರಗಿ ಸೇರಿ 430 ಪೋಸ್ಟ್ ಸ್ಯಾಂಕ್ಷನ್ ಮಾಡಿಸಿದ್ವಿ ಹೊಸದಾಗಿ. 430 post have been sanction. ಈಗ ನಾವು ರಿಕ್ರೂಟು ಮಾಡೋಕೆ ಹೊರಟಿದ್ವಿ, ಬಟ್ ಈಗ ಅದನ್ನು ಇಂಟರ್ನಲ್ ರಿಸರ್ವೇಷನಿಂದ ಒಂದು 2 ಮಂತ್ಸ್ ಹೋಲ್ಡ್ ಇರೋದ್ರಿಂದ ಮಾಡ್ತಾ ಇಲ್ಲ. 430 ಪೋಸ್ಟು ಅಡಿಷ್ನಲಿ ನಮ್ಮ ಬ್ಯಾಂಗ್ಳೂರು ಕಿದ್ವಾಯಿ, ಕಲಬುರಗಿ ಕಿದ್ವಾಯಿ ಸೇರಿ ಸ್ಯಾಂಕ್ಷನ್ ಮಾಡಿಸಿದ್ದೀವಿ. ಆ ರೀತಿ ನೀವು ದಯವಿಟ್ಟು ಮೆಸೇಜ್ ಕೊಡೋಕೆ ಹೋಗ್ಬೇಡಿ. 100% ನಾವು ಯಾವ್ಯಾವ ಇಲ್ಲಿ ಕಾಣಿಸ್ತಾ ಇಲ್ವ ಹಾಸ್ಪಿಟ್ಲಿಗೆ ನಡೀತಾ ಇರೋದು.
ಬಿಲ್ಡಿಂಗ್ ಸಿಬ್ಬಂದಿ ಕಾಣಿಸ್ತಾ ಇಲ್ಲ ಮತ್ತೆ.
ಇಲ್ಲ ಇಲ್ಲ, ಸಿಬ್ಬಂದಿನೂ ಇದ್ದಾರೆ, ಸ್ವಲ್ಪ ದಯವಿಟ್ಟು ಸರಿಯಾಗಿ ನೋಡಿ. ಈಗೇನಿಲ್ಲಿ ಇಲ್ಲಿ ಆಸ್ಪತ್ರೆಯಲ್ಲಿ ಸಿಬ್ಬಂದಿ ನಡೀತಾ ಇಲ್ವಾ?
ಅಪ್ಡೇಟ್ ಆದ್ಮೇಲೆ ಹಂಗೆ ಅಪ್ಡೇಟ್ ಆಗುತ್ತೆ.
ಎಲ್ಲ ಇದ್ದಾರೆ ನೋಡಿ. ನಾವು ಗೌರ್ಮೆಂಟಲ್ಲಿ ಇದನ್ನು ಎಸ್ಟಾಬ್ಲಿಷ್ ಮಾಡ್ತಾ ಇರೋದು ಯಾಕಂದರೆ ಜನರಿಗೆ, ಸಾಮಾನ್ಯ ಜನರಿಗೆ ಇದು ಉಚಿತವಾಗಿ ಇಲ್ಲಿ ಟ್ರೀಟ್ಮೆಂಟ್ ತಗೊಳ್ಳೋಕ್ಕೆ ಅವಕಾಶ ಇದೆ. At no cost. BPL card ಇದ್ದರೆ ನೋ ಕಾಸ್ಟ್ ಇದೆ, APL card ಇದ್ದರೆ ಮಿನಿಮಮ್ ಕಾಸ್ಟ್ ಇದೆ. ಇದೇ ಟ್ರೀಟ್ಮೆಂಟು ನೀವು ಪ್ರೈವೇಟ್ ಹಾಸ್ಪಿಟಲಲ್ಲಿ ತೊಗೊಳಕ್ಕೆ ಹೋದರೆ ನಿಮಗೆ ಗೊತ್ತಾಗುತ್ತೆ ಎಷ್ಟಾಗುತ್ತೆ ಅಂತ. ಮಿನಿಮಮ್ 2 ಲಕ್ಷ, 3 ಲಕ್ಷ, 5 ಲಕ್ಷ, 10 ಲಕ್ಷ, ಏನದಕ್ಕೇನು ಲಿಮಿಟೇ ಇಲ್ಲ. ಆದರೆ ನಾವು ಸರ್ಕಾರಿ ಮಟ್ಟದಲ್ಲಿ ಲೇಟೆಸ್ಟ್ ಇಕ್ವಿಪ್ಮೆಂಟ್ ಹಾಕಿ ಲೇಟೆಸ್ಟ್ ಟ್ರೀಟ್ಮೆಂಟ್ ನಾವು ರೆಜಿಮು ಕೊಡ್ತಾ ಇದ್ದೀವಿ at a no cost, free cost, free of cost. ಯಾಕಂದರೆ ನಾವು ಜನರ ಹಿತವನ್ನು ಕಾಪಾಡಬೇಕು ಅನ್ನೋದು ನಮ್ಮ ಸರ್ಕಾರದ ಆದ್ಯತೆ ಇರೋದ್ರಿಂದ ಇದನ್ನು ನಾವು ಮಾಡಿದ್ದೀವಿ. ಬೇರೆ ಈ ರಿಲೇಟೆಡ್ ಏನಾದರೂ ಕ್ವಶನ್ ಕೇಳೋದಿದ್ರೆ ಕೇಳಿ.
ಸರಿ, 25 ಕೋಟಿ ರೂಪಾಯಿ ಇದು ಯಾಕೆ ಹಾಕಿದ್ದಾರೆ?
ನಮಗೆ ಕೊಟ್ಟಿದ್ದಾರೆ for construction of the new building.
ಅಂದ್ರೆ ಎದಕ್ಕೆ? ಯಾಕೆ ಅವರಿಗೆ ಸಂಬಂಧ ಇಲ್ಲ.
I have requested on my personal, ಯಾಕಂದರೆ ನಾವು request, I am a co chairman of KEA, chairman is higher education minister. ಹಾಗಾಗಿ ಇದು ಆಸ್ಪತ್ರೆ ಮಾಡೋದಕ್ಕೆ you think it happens like that only. ಏನಂದ್ರೆ ಸುಮ್ಮನೆ ತಾನೇ ಆಗ್ತಾ ಇವೆ ಎಲ್ಲ ಅನ್ಕೊಳ್ತಾ ಇದೀವಿ ನಾವು, ಎಷ್ಟು ಸರ್ಕಸ್ ಮಾಡ್ತಾ ಇದೀವಿ ಎಲ್ಲ ಸ್ಯಾಂಕ್ಷನ್ ಮಾಡಿಸೋದಕ್ಕೆ ಅಂತ ಹೇಳ್ತಾ ಇದ್ದೀನಿ ನಿಮಗೆ. ಹಣ ಹೊಂದಿಸ್ಬೇಕು ಅಂದ್ರೆ ಎಲ್ಲೆಲ್ಲಿಂದ ಹೊಂದಿಸ್ಬೇಕು ಅಂತಂದ್ರೆ, I requested higher education minister, ನಮ್ಮಲ್ಲಿ ಇದು ಕ್ಯಾನ್ಸರ್ ಆಸ್ಪತ್ರೆ ಮಾಡೋದು ಅವಶ್ಯಕತೆ ಇದೆ, KEA ಇಂದ ದುಡ್ಡು ಕೊಡೋಣ ಅಂತ ಅವ್ರಿಗೆ ಕನ್ವಿನ್ಸ್ ಮಾಡಿ ಅಲ್ಲಿಂದ 25 ಕೋಟಿ ಕೊಡಿಸಿ, KKRDB ಇಂದ 25 ಕೋಟಿ ಕೊಡಿಸಿ, ನಮ್ಮ ವರ್ಲ್ಡ್ ಇನ್ಸ್ಟಿಟ್ಯೂಟಿಂದ 16 ಕೋಟಿ, ಸರ್ಕಾರದಿಂದ 10 ಕೋಟಿ ಅಂತ ಹೇಳಿ ನಾವು ಕಳೆದ ವರ್ಷ ನಮ್ಮ ಏನಂದ್ರೆ ಕಿದ್ವಾಯಿ ಸೆಂಟಿನರಿ ಸೆಲೆಬ್ರೇಷನ್ ಇತ್ತು. ಹಾಗಾಗಿ ಅದನ್ನ ನಾವು ಇದೊಂದು ಲೋಕಾರ್ಪಣೆಯಲ್ಲಿ ಮಾಡೋಣ ಅಂತೇಳಿ ಇದೆಲ್ಲ ಹಣ ಹೊಂದಿಸಿ ಮಾಡಿದ್ ಕೇಳ್ತಾ ಇದ್ದೀನಿ ನಾನು.